ಸಗಣಿಯಿಂದ ಉತ್ಪತ್ತಿಯಾಗಿರೋಂಥದ್ದು ಬ್ಯಾಕ್ಟೀರಿಯಾಸು ಅದ್ರದ್ದು ತೊಟ್ಟೊಳಗೆ ಹೋದಾಗ ಅದು ಬಾವಾಗ ಚಾನ್ಸಸ್ ಇರುತ್ತೆ.
ಹ್ಮ್.
ಆತ್ಮೀಯ ರೈತ ಬಂಧುಗಳೇ, ನಾನು ನಿಮ್ಮ nagesha, ರೈತ ಮಿತ್ರ. ಇದು ಕೃಷಿ ವಿಚಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕಳೆದ ವಾರ ನಾನು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಚೀನ್ಯ ಗ್ರಾಮಕ್ಕೆ ಭೇಟಿ ನೀಡಿ ಪಂಜಾಬ್ನಿಂದ ಕರ್ನಾಟಕಕ್ಕೆ ಹಸುಗಳನ್ನು ತಂದು ಮಾರಾಟ ಮಾಡುತ್ತಿರುವ ಹರ್ಷಿತ್ ಎಂಬ ಯುವಕನ ಸಂದರ್ಶನದ ಮುಂದುವರೆದ ಭಾಗ ಜೊತೆಗೆ ಈಗಾಗಲೇ ಅವರ ಬಳಿ ಹಸುಗಳನ್ನು ಖರೀದಿ ಮಾಡಿರುವ ವ್ಯಕ್ತಿಗಳೊಂದಿಗೆ ಅಭಿಪ್ರಾಯವನ್ನ ಪಡೆಯೋಣ ಬನ್ನಿ.
ನಾವು ಇವ್ರದ್ದು ರೆಗ್ಯುಲರ್ ಆಗಿ ಯೂಟ್ಯೂಬಲ್ಲಿ ನೋಡ್ತಾ ಇದ್ವಿ ಹಸುಗಳೆಲ್ಲ.
ಹ್ಮ್. ಓಕೆ.
ಅದರ ನಂತರ ನಮ್ಗೆ ಬೇಕಾದ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ವಿ.
Head quality, body texture, leg score ಚೆನ್ನಾಗಿರ್ತದೆ.
ನಿಮ್ ಹಾಂ. ಹಾಂ. ಹಾಂ ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಹಾಂ ಸರ್, ನಿಮ್ಮ ಹೆಸರು ಸರ್?
ಸರ್ ಹರ್ಷಿತ್ ಅಂತ, ಹರ್ಷಿ ಡೈರಿ ಫಾರ್ಮಿಂದ ಮಾತಾಡ್ತಿರೋದು.
ಹಾಂ.
ಮಂಡ್ಯ ಡಿಸ್ಟಿಕ್, ನಾಗಮಂಗಲ ತಾಲೂಕು, ಚಿನ್ಯ ಅಂತ ನಮ್ದು ಗ್ರಾಮ. ಮೇಲ್ಕೋಟೆ ಜಕ್ನಳ್ಳಿಯಿಂದ ಜಸ್ಟ್ 6 ಕಿಲೋಮೀಟರ್ ಆಗುತ್ತೆ
ಹಾಂ. ಈಗ ನೀವು ಮೇವೆಲ್ಲ ಎಲ್ಲಿಂದ ತರ್ತೀರಾ ಸರ್?
ಸರ್. ಹೌದು, ಈಗ ಸರ್ ಮೇವೆಲ್ಲ ನಮ್ಮ ಇಲ್ಲ ಲೋಕಲ್ ಅಲ್ಲಿನೇ. ಈಗ ಏನ್ ಮಾಡ್ತಾರೆ ಅಂದ್ರೆ ಪಾಪ ರೈತರಿಗೆ ಕೆಲಸ ಜಾಸ್ತಿ ಮಾಡ್ಕೊಂತಾರೆ ಸರ್.
ಹ್ಮ್.
ಈಗ ಈ ಟೆಕ್ನಾಲಜಿ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅಂದ್ರೆ ದಿವಸ ಹೋಗಿ ಮೇವು ಕುಯ್ಯಕ್ಕಾಗಲ್ಲ.
ಹ್ಮ್.
ಎಮರ್ಜೆನ್ಸಿ ಎಲ್ಲಾರು ಹೋಗ್ಬೇಕು ಅಂದ್ರೆ ಮೇವು ಕುಯ್ದು ಹಾಕ್ಲೇಬೇಕು ಹಸುಗಳು. ಯಾಕೆಂದ್ರೆ ಅವು ಜೀವ ಇರೋವಂಥದ್ದೇ, ಅವಕ್ ಮೇವು ಒದಗಿಸ್ಬಿಟ್ಟೆ ನಾವ್ ಎಲ್ಲಾರು ಹೋಗ್ಬೇಕಾಗತ್ತೆ ಎಮರ್ಜೆನ್ಸಿ ಅಂದಾಗ್ಲೂ.
ಹ್ಮ್.
ಸೊ ಈ ತರ ಡೈಲಿ ಹೋಗಿ ಜೋಳ ಕುಯ್ಕೊಂಡು ಹಸುಗಳಿಗೆ ಮೇವು ತರ ಬದಲು ಒಂದ್ಸತಿ ಎಲ್ಲ ಕಟಾವ್ ಮಾಡಿ ಈ ತರ ಶೈಲೇಜ್ ಮಾಡಿ ಇಟ್ಕೊಂಡ್ರೆ ಹಸುಗಳಲ್ಲಿ ಹಾಲಿಂದು ಇಳುವರಿನೂ ಜಾಸ್ತಿ ಬರುತ್ತೆ, ಮಿಲ್ಕ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ, ಮತ್ತೆ ಹಸುಗಳು ಹೆಲ್ದಿಯಾಗಿರ್ತವೆ.
ಹ್ಮ್. ಹ್ಮ್.
ನೋಡಿ ಸರ್, ಈ ತರ ಶೈಲೇಜ್ ಇರೋದ್ರಿಂದ ಎಲ್ಲಿಗೆ ಹೋಗೋದಾದ್ರು ಪಟ್ಟಂತ ಹಸುಗಳಿಗೆ ಮೇವು ಹಾಕ್ಬಿಟ್ಟು ಎಲ್ಲಿಗೆ ಹೋಗ್ಬೋದು. ಮತ್ತೆ ಹಾಲು ಒಂದ್ 2 ಲೀಟರ್ ಮಾಮೂಲಿ ಹಾಲು ಕರೀತಾರೆ, ಒಂದ್ 2 ಲೀಟರ್ ಎಕ್ಸ್ಟ್ರಾ ಆಗುತ್ತೆ ಸರ್. ಈ ತರ ಹಾಕೋದ್ರಿಂದ ಹಸುಗಳು ಹೆಲ್ದಿ ಆಗಿರ್ತವೆ.
ಹ್ಮ್.
ಎಲ್ಲಾ ತರದ್ದು ಮಿನರಲ್ಸ್ ಎಲ್ಲ ಇದ್ರಲ್ಲಿ ಸಿಗುತ್ತೆ. ಯಾಕೆಂದ್ರೆ ಇದ್ರ ಶೈಲೇಜ್ ಮಾಡ್ಬೇಕಾದ್ರೆ ನಾವು ಬೆಲ್ಲ ಯೂಸ್ ಮಾಡ್ತೀವಿ, ಮಿನರಲ್ ಮಿಕ್ಸ್ಚರ್ ಯೂಸ್ ಮಾಡ್ತೀವಿ, ಮತ್ತೆ ಸಾಲ್ಟ್ ಯೂಸ್ ಮಾಡ್ತೀವಿ.
ಹ್ಮ್.
ಸೊ ಆದ್ರಿಂದ ಸ್ವಲ್ಪ ಚೆನ್ನಾಗಿ ಹಸುಗಳು ಚೆನ್ನಾಗಿ ಹೆಲ್ದಿ ಆಗಿರ್ತವೆ.
ಓಕೆ.
ಮತ್ತೆ ರೈತರಿಗೆ ಇನ್ನೊಂದೇನು ಅಂದ್ರೆ ಈಗ ಲೋಕಲ್ ಈಗ ಹಸುಗಳು ತಗೊಂಡ್ಬಿಡ್ತಾರೆ, ಹಸುಗಳಿಗೆ ಏನೇನ್ ಬೇಕೋ ಅದನ್ನ ದೊರಕ್ಸಲ್ಲ. ಸೊ ಎಲ್ರಿಗೂ ಏನ್ ಕೇಳ್ಕೊಳ್ಳೋದಂದ್ರೆ ಈಗ ಅದಕ್ಕೆ ಏನ್ ಬೇಕು, ಮೇವಾಗ್ಲಿ ಫೀಡ್ ಆಗ್ಲಿ, ಫೀಡು ಚೆನ್ನಾಗಿರೋದು ಯೂಸ್ ಮಾಡ್ಬೇಕು ಸರ್.
ಹ್ಮ್.
ನಾವೆಲ್ಲ ಕಾರ್ಗಿಲ್ ಯೂಸ್ ಮಾಡ್ತೀವಿ. ಸೊ ಫೀಡ್ ಜೊತೆಗೆ ಹಸುಗಳು ಈಗ ಸುಮಾರು ಜನ ಈಗ ಹೈನುಗಾರಿಕೆಯಲ್ಲಿ ಲಾಸ್ ಅನುಭವಿಸ್ತಿರೋದು ಅಂದ್ರೆ ಫಲ ನಿಲ್ಲಲ್ಲ, ಹಸುಗಳು ಗಬ್ಬ ನಿಲ್ಲಲ್ಲ, ಮತ್ತೆ ಕೆಚ್ಚಲು ಬಾವು ಆಗ್ತವೆ ಅನ್ನೋದು ತುಂಬಾ ಇದಿದೆ ಸರ್.
ಹ್ಮ್. ಹ್ಮ್.
ಕೆಚ್ಚಲು ಬಾವು ಆಗ್ಬಾರ್ದು ಅಂದ್ರೆ ಹಸುಗಳು ಹಾಲ್ ಕರ್ದಿದ ತಕ್ಷಣ ಮಲಗಬಾರ್ದು ಸರ್. ಹಸುಗಳು ಹಾಲ್ ಕರ್ದಿದ ತಕ್ಷಣ ಮಲಗಬಾರ್ದು ಅಂದ್ರೆ ಹಾಲ್ ಕರ್ದಿದ ತಕ್ಷಣ ಹಸುಗಳಿಗೆ ತಿಂಡಿನೋ ಅಥವಾ ಮೇವನೋ ಇಟ್ಟಾಗ ಅದು ಕೆಳಗಡೆ ಮಲಗಲ್ಲ.
ಹ್ಮ್.
ಒಂದು ಕಾಲ್ ಗಂಟೆ, ಒಂದ್ 20 ನಿಮಿಷ ಅಥವಾ 40 ನಿಮಿಷ ತನಕ ಅದು ಓಪನ್ ಇರುತ್ತೆ ಸರ್. ಬೋರ್ ಕೆಚ್ಚಲದು ಕಣ್ಣು ಓಪನ್ ಇರುತ್ತೆ, ಅದು ಕ್ಲೋಸ್ ಆಗೋ ತನಕ ಅದು ಮಲಗಿದ್ರೆ, ಅದೇನಾದ್ರು ಹಾಲ್ ಕರಿದ ತಕ್ಷಣ ಮಲಗಿದ್ರೆ ಅದು ಬಾವಾಗ ಚಾನ್ಸಸ್ ಇರುತ್ತೆ.
ಹ್ಮ್.
ಕೆಳಗಡೆ ಸಗಣಿಯಿಂದ ಉತ್ಪತ್ತಿ ಆಗಿರೋಂಥದ್ದು ಬ್ಯಾಕ್ಟೀರಿಯಾಸು ಅದ್ರದ್ದು ತೊಟ್ಟೊಳಗೆ ಹೋದಾಗ ಅದು ಬಾವಾಗ ಚಾನ್ಸಸ್ ಇರುತ್ತೆ.
ಹ್ಮ್.
ಹಾಗಾಗಿ ಹಾಲ್ ಕರಿದ ತಕ್ಷಣ ಹಸುಗಳನ್ನ ಮಲ್ಗಕ್ ಬಿಡ್ದೇನೆ ತಿಂಡಿನೋ ಅಥವಾ ಮೇವನೋ ಕೊಟ್ಟಾಗ ಹಸುಗಳು ನಿಂತ್ಕೊಂಡಿರ್ತವೆ.
ಹ್ಮ್.
ಅವಾಗ ಮತ್ತೆ ಮ್ಯಾಸ್ಟೈಟಿಸ್ ಜಾಸ್ತಿ ಆಗಲ್ಲ ಸರ್. ಮತ್ತೆ ಇನ್ನು ಗಬ್ಬ ನಿಲ್ಲಲ್ಲ ಸರ್. ಹಸುಗಳು ಗಬ್ಬ ನಿಲ್ಲಲ್ಲ ಅಂತ ಸುಮಾರು ಜನ ತೊಂದರೆ ಪಡ್ತಾರೆ.
ಹ್ಮ್.
ಸೊ ಹಸುಗಳಿಗೆ ಕ್ಯಾಲ್ಸಿಯಂ ಆಗ್ಲಿ, ಲಿವರ್ ಟಾನಿಕ್ ಆಗ್ಲಿ, ಮಿನರಲ್ ಮಿಕ್ಸರ್ ಆಗ್ಲಿ ಟೈಮ್ ಟು ಟೈಮ್ ಹಸುಗಳಿಗೆ ಕೊಡ್ತಾ ಹೋದ್ರೆ ಖಂಡಿತ ಅದಕ್ಕೆ ಹೀಟಿಗೆ ಬರುತ್ತೆ. ಈಗ ಒಂದು ಹಸುಗಳಿಗೆ ಏನಾದ್ರು ಪೋಷಕಾಂಶಗಳು ಕೊರತೆ ಆದ್ರೆ ಖಂಡಿತ ಅದು ಗಬ್ಬ ನಿಲ್ಲಲ್ಲ, ಅದಕ್ಕೂ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗ್ತಾ ಇರುತ್ತೆ.
ಹ್ಮ್.
ಈ ತರ ನಾವು ಸ್ಟಾರ್ಟಿಂಗ್ ಇಂದ ಕ್ಯಾಲ್ಸಿಯಂ ಆಗ್ಲಿ, ಲಿವರ್ ಟಾನಿಕ್ ಆಗ್ಲಿ, ಮಿನರಲ್ ಮಿಕ್ಸರ್ ಆಗ್ಲಿ ಟೈಮ್ ಟು ಟೈಮ್ ಏನ್ ಕೊಡ್ಬೇಕು ನಾವು ಕೊಡ್ತಾ ಹೋದ್ರೆ ಹಸುಗಳು ಗಬ್ಬ ನಿಲ್ಲೋದು ಚೆನ್ನಾಗಿ ನಿಲ್ತವೆ.
ಲಾಭನೂ ಕಾಣ್ಬೋದು ಸರ್. ಹಸುಗಳು ಹಾಲು ಚೆನ್ನಾಗಿ ಬರ್ತಾ ಇರ್ತವೆ
ಹಾಗಾದ್ರೆ ಹೆಲ್ತ್ ಏನಾದ್ರು ಅವು ಪ್ರಾಬ್ಲಮ್ ಆಗೋದಾದ್ರೆ ಯಾವ ತರ ಪ್ರಾಬ್ಲಮ್ ಬರ್ತವೆ?
ಸರ್. ಹೆಲ್ತ್ ಆ ಥರ ಪ್ರಾಬ್ಲಮ್ ಏನಿಲ್ಲ ಸರ್. ಫೀವರ್ಸ್ ಬರ್ತಾ ಇರ್ತವೆ.
ಹ್ಮ್
ಅದು ನಮ್ಮ ರೈತ ಹತ್ರನೇ ಈಗ ಟೆಂಪರೇಚರ್ ಅನ್ನೋದೊಂದು ಇಟ್ಕೊಂಡ್ರೆ ನಮ್ಮ ರೈತರ ಹತ್ರನೇ ನೋಡಿ, ಪ್ರತಿಯೊಂದು ನಮ್ಮ ರೈತ ಹತ್ರ ಏನೇನ್ ಇರ್ಬೇಕು ಅನ್ನೋದನ್ನು ಹೇಳ್ಬಿಡ್ತೀನಿ ಸರ್.
ಹ್ಮ್
ನೋಡಿ ಸರ್, ಇದು ಟೆಂಪರೇಚರ್ ಬಾಕ್ಸ್, ಟೆಂಪರೇಚರ್ ಬರುತ್ತೆ.
ಹ್ಮ್
ಇದೇನ್ ಥರ್ಮೋಮೀಟರ್, ಟೆಂಪರೇಚರ್ ಚೆಕ್ ಮಾಡಕ್ಕೆ ಥರ್ಮೋಮೀಟರ್ ಬರುತ್ತೆ. ಇದನ್ನು ನಮ್ಮ ರೈತರು ಇಟ್ಕೊಂಡ್ರೆ ಚೆಕ್ ಮಾಡಿದ್ರೆ ಥರ್ಮೋಮೀಟರ್ ಟೆಂಪರೇಚರ್ ನಿಮಗೆ ಗೊತ್ತಾಗ್ಬಿಡುತ್ತೆ.
ಹ್ಮ್
ಯಾವ್ದಕ್ಕೆ ಜ್ವರ ಬಂದಿದೆ, ಜ್ವರ ಬಂದಾಗ ಏನ್ ಮೆಡಿಸಿನ್ ಮಾಡ್ಕೋಬೇಕು, ಪ್ರತಿಯೊಂದನ್ನು ಒಬ್ರು ರೈತರು ತಿಳ್ಕೊಂಡಿರ್ಬೇಕು ಸರ್. ಹಸುಗಳು ಕಟ್ಟೋ ಜವಾಬ್ದಾರಿ, ಕಟ್ಟೋದು ಒಂದು ಇದ್ರಲ್ಲಿ ಕ್ರೇಜಲ್ಲಿ ಕಟ್ಬಿಡ್ತಾರೆ. ಸೊ ಕಟ್ಟಿದ್ಮೇಲೆ ಹಸುಗಳಿಗೆ ಏನೋ ತೊಂದರೆ ಬಂದಾಗ್ಲೂ ಏನ್ ನಿಭಾಯಿಸ್ಬೇಕು ಅನ್ನೋದೊಂದು ತಿಳ್ಕೊಬೇಕು ಹಸುಗಳಿಗೆ ರೈತರು.
ಹ್ಮ್ ಹ್ಮ್
ಈ ತರ ಒಂದು ಥರ್ಮೋಮೀಟರ್ ಆಗ್ಲಿ, ಜ್ವರ ಬಂದಾಗ ಮೇನ್ ಬರೋದೇ ಹಸುಗಳಿಗೆ ಕಾಯಿಲೆ ಅನ್ನೋದು ಬಂದ್ರೆ ಮ್ಯಾಸ್ಟೈಟಿಸ್ ಬರುತ್ತೆ, ಅದ್ ಬಿಟ್ರೆ ಫೀವರ್ ಬರುತ್ತೆ, ಜಾಸ್ತಿ ಫೀವರ್ ಬರುತ್ತೆ.
ಹ್ಮ್
ಸೊ ಅದರಿಂದ ಸ್ವಲ್ಪ ಚೆನ್ನಾಗಿ ಇದ್ ಮಾಡ್ಕೋಬೋದು. ನಮ್ಮ ಹತ್ರನೇ ಪ್ರಿಕಾಷನ್ ತಗೋಬೋದು.
ಯಾವ ತರ ಪ್ರಿಕಾಷನ್ ತಗೋಬಹುದು ಸರ್?
ಈಗ ಏನ್ ಗೊತ್ತಾ ಸರ್, ನಮ್ಗೆ ಡಾಕ್ಟರ್ ಬರೋ ತನಕ ಈಗ ಒಬ್ಬೊಬ್ಬರ ಹತ್ರ ಡಾಕ್ಟರ್ ಫೆಸಿಲಿಟಿ ಸಿಗಲ್ಲ.
ಹ್ಮ್
ಹಂಗಾಗಿ ನಾವೇನ್ ಮಾಡ್ತೀವಿ ಅಂದ್ರೆ ಟ್ಯಾಬ್ಲೆಟ್ ಬರುತ್ತೆ ಮ್ಯಾಕ್ಸ್ಟ್ರೋ ಅಂತ, ಜ್ವರ ಬಂದಾಗೆಲ್ಲ ಅದನ್ನ ಟ್ಯಾಬ್ಲೆಟ್ ಹಾಕೊಂತೀವಿ.
ಹ್ಮ್
ಆಲ್ಮೋಸ್ಟ್ ಕ್ಲಿಯರ್ ಆಗುತ್ತೆ.
ಹ್ಮ್
ಕ್ಲಿಯರ್ ಆಗಿಲ್ಲ ಅಂದ್ರೆ ಡಾಕ್ಟರ್ ಕರ್ಸ್ಕೋಬೇಕು ಸರ್. ಫಸ್ಟ್ ನಾವು ಮೆಡಿಸಿನ್ ಮಾಡಕ್ ನಮಗೆ ಗೊತ್ತಿರಬೇಕು ಅಂತ 50% ಆದ್ರೆ ನಮಗೆ ಗೊತ್ತಿದೆ ಕ್ಯೂರ್ ಮಾಡ್ಕೊಳ್ಳೋಕೆ, ಪ್ರಿಕಾಷನ್ಸ್ ತಗೊಳಕ್ಕೆ. ಇನ್ ಕೇಸ್ ಜಾಸ್ತಿ ಆದಾಗ, ಸಿವಿಯರ್ ಆದಾಗ ಡಾಕ್ಟರ್ ಕರ್ಸ್ಕೋಬಹುದು.
ಹ್ಮ್ ಹ್ಮ್ ಈಗ ಸರ್, ಈಗ ಕೆಲವೊಂದು ಟೈಮಲ್ಲಿ ಕಂದು ಹಾಕೋ ಸಾಧ್ಯತೆಗಳಿರ್ತವೆ, ಅದು ಯಾವ್ದಕ್ಕೆ ಆಗ್ತವೆ ಸರ್ ನಿಮ್ಗೆ ಏನಾರ?
ಹಾಗಾಗಿ ಸರ್. ಹೌದು ಸರ್, ಕಂದ್ ಹಾಕೋದು ಅಂದ್ರೆ ಈಗ ಎಕ್ಸಾಂಪಲ್, ಈಗ ನಮ್ದು ಒಂದು ಹಸು ಕಂದಾಕ್ತಂದ್ರೆ ದೊಡ್ಡ ಹಸುಗಳು ಏನಾದ್ರು ಇಂದ ಹೀಟಿಗೆ ಬಂದಿರುತ್ತೆ, ಅದು ಏನಾದ್ರು ಇನ್ನೊಂದು ಹಸು ಮೇಲೆ ಹತ್ತದಾಗ ಭಯದಲ್ಲಿ ಸರಿ ಆಲ್ಮೋಸ್ಟ್ ಕಂದಾಕೋದು ಭಯದಲ್ಲಿ ಕಂದಾಕ್ತವೆ.
ಹ್ಮ್ ಹ್ಮ್
ಇನ್ನೊಂದ್ ಏನಾದ್ರು ಡೆಫಿಷಿಯನ್ಸಿ ಆಗಿ ಎದುರಿಸ್ತಾರೆ ಸರ್ ರೈತರು, ಏನಾದ್ರು ಹೊಡಿಯೋದು, ಗದರೋದು ಆ ತರ ಮಾಡಿದಾಗ ಎದುರ್ಕೊಂಡು ಕಂದಾಕೋ ಚಾನ್ಸಸ್ ಜಾಸ್ತಿ ಇರುತ್ತೆ ಸರ್.
ಹ್ಮ್ ಹ್ಮ್
ಮತ್ತೆ ಅದಕ್ಕೆ ಸಿಗ್ಬೇಕಾಗಿರೋಂಥ ಪೋಷಕಾಂಶಗಳು ಚೆನ್ನಾಗಿ ಸಿಕ್ಕಿಲ್ಲ ಅಂದಾಗ್ಲೂ ಕಂದಾಕ್ತವೆ.
ಹ್ಮ್
ಸೊ ಜಾಸ್ತಿ ಸೂಲಾಗಿರೋ ಹಸುಗಳಿಗೆ ಕಂದ ಹಾಕ್ದಲ್ಲೇ ಒಂದು 3 ತಿಂಗಳು ಗಬ್ಬ ಆದ್ಮೇಲೆ ಒಂದು ಇಂಜೆಕ್ಷನ್ ಹಾಕ್ತಾರೆ ಡಾಕ್ಟ್ರೇ ಪ್ರೊವೈಡ್ ಮಾಡ್ತಾರೆ ಅದನ್ನ.
ಹ್ಮ್
ಕಂದ ಹಾಕದೆ ಇರೋ ತರ ಅದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಆಮೇಲೆ ಹಾಲು ಕರೆಯೋದು ಸರ್ ವಿಚಾರದ ಹಾಗೆ, ಎಷ್ಟು ತಿಂಗಳಿಗೆ ನಾವು ಈಗ ಪ್ರೆಗ್ನೆನ್ಸಿ ಹಸುಗಳಿಗೆ ಎಷ್ಟು ತಿಂಗಳೊಳಗೆ ನಾವು ಅದನ್ನ ಬಿಡಬೇಕಾಗತ್ತೆ?
ಹಾ ಸರ್. ಹಾ ಸರ್, ಈಗ ಎಲ್ಲರೂ ಒಂದು ಜಾಸ್ತಿ ಹಾಲು ನೋಡ್ಬೇಕು ಅನ್ನೋ ಪ್ರಾಫಿಟ್ ನೋಡೋ ಉದ್ದೇಶದಲ್ಲಿ ಬೇಗ ಹಾಲು ನಿಲ್ಸಲ್ಲ.
ಹ್ಮ್ ಹ್ಮ್
6 ಮಂತ್ಸ್ಗೆಲ್ಲ ಹಾಲು ನಿಲ್ಸ್ಬಿಡ್ಬೇಕು ಸರ್.
ಹ್ಮ್
ಹಸುಗಳಿಗೆ ಹೆಲ್ದಿಯಾಗಿ ನೆಕ್ಸ್ಟ್ ಲ್ಯಾಕ್ಟೇಷನ್ ಚೆನ್ನಾಗಿ ಹಾಲು ಕರಿಬೇಕು ಅಂದ್ರೆ 6 ಮಂತ್ಸ್ಗೆಲ್ಲ ಹಾಲು ನಿಲ್ಸ್ಬಿಡ್ಬೇಕು.
ಹ್ಮ್
ಇಲ್ಲಿ ನಮ್ಮ ರೈತರೆಲ್ಲ ಏನ್ ಮಾಡ್ತಾರೆ, ಒಂದು 7 ಮಂತ್ಸ್ಗೆ 8 ಮಂತ್ಸ್ಗೆ ನಿಲ್ಸಾಕ್ಬಿಡ್ತಾರೆ.
ಹ್ಮ್
ಅವಾಗ ಒಂದ್ ತಿಂಗಳಲ್ಲೆಲ್ಲ ಹಸುಗಳು ನೀಟಾಗಿ ಅದು ರೆಡಿ ಆಗಲ್ಲ ಸರ್ ನೆಕ್ಸ್ಟ್ ಲ್ಯಾಕ್ಟೇಷನ್ಗೆ.
ಹ್ಮ್
ಸೊ 6 ತಿಂಗಳಿಗೆ ನಿಲ್ಸಿದ್ರೆ ಹಸುಗಳು ಆರೋಗ್ಯನೂ ಚೆನ್ನಾಗಿರುತ್ತೆ, ನೆಕ್ಸ್ಟ್ ಲ್ಯಾಕ್ಟೇಷನ್ ಅಲ್ಲಿ ತುಂಬಾ ಚೆನ್ನಾಗಿ ಹಾಲು ಕರಿಯುತ್ತೆ ಸರ್, ಮಿಲ್ಕಿಂಗು ಬರುತ್ತೆ.
ಹಾ ಹ್ಮ್.
ಅದು ಬರೀ ಲಾಭ ಅನ್ನೋ ಉದ್ದೇಶದಿಂದ ನೋಡೋದಲ್ದೇನೆ ಹಸುಗಳು ಹೆಲ್ತ್ ವಿಷಯದಲ್ಲೂ ನೋಡಿದ್ರೆ ನೆಕ್ಸ್ಟ್ ಲ್ಯಾಕ್ಟೇಷನ್ಗೆ ಈಗ ಎಕ್ಸಾಂಪಲ್ ಈ ಸತಿ 30 ಕೊಟ್ಟಿತ್ತು ಅಂದ್ರೆ ನಾವು ಒಂದು 6 ಮಂತ್ಸ್ಗೆ ಚೆನ್ನಾಗಿ ಹಾಲ್ನೆಲ್ಲ ನಿಲ್ಸಿ ಚೆನ್ನಾಗಿ ರೆಡಿ ಮಾಡಿದ್ರೆ ನೆಕ್ಸ್ಟ್ 35-40 ತನಕ ರೀಚ್ ಮಾಡೋ ಕೆಪಾಸಿಟಿ ತನಕ ರೆಡಿ ಮಾಡ್ಕೋಬೋದು ಸರ್ ಒಂದ್ 3 ತಿಂಗಳಲ್ಲಿ. 6 ಮಂತ್ಸಿಗೆ ನಿಲ್ಸೋದು.
ಆಮೇಲೆ ಇನ್ನೊಂದು ಪ್ರಶ್ನೆ ಕೇಳೋದಾದ್ರೆ ಸರ್, ಈಗ ಕರುಗಳಿಗೆ ಕೆಲವರು ಹಾಲು ಕೊಡ್ಸಲ್ಲ, ನೀವು ಯಾವ ತರ ಕರುಗಳನ್ನ ಸಾಕ್ತೀರ?
ಹಾ ಸರ್. ಸರ್, ನಾವು ಕರುಗಳಿಗೆ ಬೆಳಗ್ಗೆ 3 ಲೀಟರ್, ಸಂಜೆ 3 ಲೀಟರ್ ಹಾಲು ಕೊಡಿಸ್ತೀವಿ ಸರ್. 3 ತಿಂಗಳು ತನಕ ಹಾಲು ಕೊಡಿಸ್ತೀವಿ.
ಹ್ಮ್
3 ತಿಂಗಳು ಒಂದ್ 2 ತಿಂಗಳು ಆದಾಗಲೇ ಅದಕ್ಕೆ ಮೇವೆಲ್ಲ ಇಟ್ಬಿಡ್ತೀವಿ ಅದು.
ಅಂದ್ರೆ ನೇರವಾಗಿ ಹಸುಗ್ ಬಿಡ್ತೀರಾ?
ಇಲ್ಲ ಇಲ್ಲ ಸರ್, ನೇರವಾಗಿ ಹಸುಗಳಿಗೆ ಬಿಡಲ್ಲ. ಒಂದೊಂದು ಹಸುಗಳು ಏನ್ ಮಾಡ್ತವೆ ಅಂದ್ರೆ ಕರುನೇ ಕೇಳ್ತವೆ.
ಹಾಂ ಹಾಂ
ನಾವು ಕೆಚ್ಲಿಗೆ ಡೈರೆಕ್ಟ್ ಆಗಿ ಬಿಟ್ಬಿಟ್ಟಾಗ ಆ ಕರು ಮಾತ್ರ ಕೆಚ್ಲಿ ಹತ್ರ ಹೋದ್ರೆ ಮಾತ್ರ ಕೂಡ್ತವೆ, ನಾವು ಹಾಲು ಕರಿಯಕ್ ಹೋದ್ರೆ ಕೂಡಲ್ಲ.
ಹ್ಮ್ ಹ್ಮ್
ಸೊ ಹಂಗಾಗಿ ನಾವು ಹಸು ಮುಂದೆ ಕರುನ್ ಕಟ್ ಹಾಕ್ತಿವಿ, ಮಿಲ್ಕಿಂಗ್ ಮಾಡಿ ಹಸುನ ಡೈರೆಕ್ಟ್ ನೆಕ್ಸ್ಟ್ ಫೀಡ್ ಮಾಡ್ತೀವಿ ಸರ್ ಕರುಗಳಿಗೆ.
ಹಾಂ, 3 ತಿಂಗಳಾದ್ರೆ ಮೇವು ಎಲ್ಲ ಸ್ಟಾರ್ಟ್ ಆಗ್ಬಿಡ್ತದೆ.
ಆ 3 ತಿಂಗಳಾದ್ಮೇಲೆ ಅದಕ್ಕೆ ಮೇವು ಸ್ಟಾರ್ಟ್ ಆಗೋಗುತ್ತೆ ಸರ್. ಮೇವು ಮಾತ್ರ ತಿಂತಾ ಹೋಗ್ತವೆ.
ಹಾಂ, ಆಗ ಸ್ಟಾಪ್ ಮಾಡ್ಬಿಡ್ತೀರಾ?
ಹಾ, ಮೇವು ಅದು ಹಾಲು ಸ್ಟಾಪ್ ಮಾಡ್ಬಿಡ್ತೀವಿ, ಮೇವು ಸ್ಟಾರ್ಟ್ ಮಾಡ್ತೀವಿ. 2 ತಿಂಗಳಿಗೆ ಮೇವು ಸ್ಟಾರ್ಟ್ ಮಾಡಿರ್ತೀವಿ. ಮೇವು ತಿಂತ ತಿಂತ ರೂಢಿ ಆಗ್ತಾ 3 ಮಂತ್ಸ್ಗೆಲ್ಲ ಬರೀ ಮೇವು ತಿನ್ನಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ,
3 ಮಂತ್ಸ್ ತನಕ ಹಾಲು ಕೊಡ್ತೀವಿ.
ಬಹುತೇಕ ನೀವು ಹೋಟೆಲ್ ನೇರವಾಗಿ ಹಸುಗ್ ಬಿಡಬಾರ್ದು ಅಂತ ನೀವು ಹೇಳ್ತೀರಾ?
ಹೌದು ಸರ್, ನೇರವಾಗಿ ಬಿಡ್ತಾರೆ ಸುಮಾರು ಜನ. ಬಿಟ್ರೆ ಅಂದ್ರೆ ಒಂದೊಂದು ಹಸುಗಳು ಆ ಕರುನೇ ಕೂಡ್ಬೇಕು ಅಂತ ಇದ್ ಮಾಡ್ತವೆ, ಗದರ್ತವೆ, ಮತ್ತೆ ಗುದಿಯಕ್ ಬರ್ತವೆ, ಕಾಲಲ್ಲಿ ಒದಿತವೆ, ಹಂಗೆಲ್ಲ ಮಾಡ್ತವೆ.
ಹ್ಮ್
ಮತ್ತೆ ಇನ್ನೊಂದ್ ಏನ್ ಮಾಡ್ತಾರೆ ಅಂದ್ರೆ ರೈತರುಗಳು ಕರುಗಳಿಗೆ ಜಾಸ್ತಿ ಹಾಲು ಕೊಡಲ್ಲ ಸರ್. 1.5 ಲೀಟರ್ 2 ಲೀಟರ್ ಅಷ್ಟು ಕೊಟ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಮತ್ತೆ ಇನ್ನೊಂದು ಗೊತ್ತಿಲ್ದಿರೋದು ಏನು ಅಂದ್ರೆ ರೈತರಿಗೆ ಕರುಗಳಿಗೆ ನೀರ್ ಕುಡಿಸ್ಬಾರ್ದು, ನೀರ್ ಕುಡಿಸ್ಬಾರ್ದು, ನೀರ್ ಕುಡಿಸಿದ್ರೆ ಹೊಟ್ಟೆ ದಪ್ಪ ಆಗ್ಬಿಡುತ್ತೆ, ಹಂಗಾಗುತ್ತೆ ಸರ್. ಹಸುಗಳಿಗೆ ಡಿಹೈಡ್ರೇಷನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಇಲ್ಲಾಂದ್ರೆ ಯೂರಿನ್ ಅಲ್ಲಿ ಬ್ಲಡ್ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಸರ್. ಈಗ ಸುಮಾರು ಜನ ರೈತರು ಅನುಭವಿಸ್ತಾ ಇರ್ತಾರೆ, ಯೂರಿನ್ ಅಲ್ಲಿ ಬ್ಲಡ್ ಹೋಗ್ತಾ ಇರುತ್ತೆ ಕರುಗಳಿಗೆ. ನೀರ್ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಸರ್ ಕರುಗಳಿಗೆ. ಈಗ ನಾವೇನ್ ಮಾಡ್ತೀವಿ ಅಂದ್ರೆ ಒಂದ್ 2 ಲೀಟರ್ 2.5 ಲೀಟರ್ ಅಷ್ಟು ಹಾಲು ತಗೊಂಡ್ರೆ 1 ಲೀಟರ್ 1.5 ಲೀಟರ್ ಅಷ್ಟು ನೀರ್ ಮಿಕ್ಸ್ ಮಾಡಿ ಹಾಲಿಗೆ ಕುಡಿಸ್ತೀವಿ. ಅವಾಗ ಅದಕ್ಕೆ ಡಿಹೈಡ್ರೇಷನ್ ಚೆನ್ನಾಗಾಗುತ್ತೆ ಸರ್. ಕರುಗಳಿಗೆ ನೀರು ಕೊಟ್ಟಾಗ ಅದಕ್ಕೂ ಒಳಗಡೆ ಡಿಹೈಡ್ರೇಷನ್ ಚೆನ್ನಾಗಿ ಕರೆಕ್ಟ್ ಆಗಿರುತ್ತೆ, ಬ್ಯಾಲೆನ್ಸ್ ಆಗಿರುತ್ತೆ.
ಹ್ಮ್
ಇಲ್ಲಾಂದ್ರೆ ಇಂಬ್ಯಾಲೆನ್ಸ್ ಆಗಿ ಯೂರಿನಲ್ಲಿ ಬ್ಲಡ್ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಂಗಾಗಿ ನೀರ್ ಕೊಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು 15 ಡೇಸ್ ಆದ್ಮೇಲೆ ನೀರ್ ಕೊಡಿ ಸರ್, ಏನು ತೊಂದರೆ ಆಗೋದಿಲ್ಲ. 1 ಲೀಟರ್ ಅಷ್ಟು ನೀರು ಹಾಲಿಗೆ ಮಿಕ್ಸ್ ಮಾಡಿ ಹಸುಗಳಿಗೆ ಕರುಗಳಿಗೆ ಫೀಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಕರುಗಳು ಡಿಹೈಡ್ರೇಷನ್ ಆಗಿರುತ್ತೆ, ಡಿಹೈಡ್ರೇಟೆಡ್ ಆಗಿರುತ್ತೆ.
ಈಗ ನಿಮ್ಮಲ್ಲೇ ಹೋಟ್ಲಲ್ಲಿ ಏನಾರು ಕರು ಆಯ್ತು ಅಂತಂದ್ರೆ ನೀವು ಕರು ನೇರವಾಗಿ
ಇಲ್ಲ
ಆ ಥರ ಇದ್ದಾಗ ನೀವು ರೈತರಿಗೆ ಕೊಡ್ತೀರಾ ಅದನ್ನ?
ಇಲ್ಲ ಸರ್, ಕರುಗಳು ಆಲ್ಮೋಸ್ಟ್ ಕೊಡೋದಿಲ್ಲ ನಾವು. ಅಂದ್ರೆ ಹಸು ಕರು ಹಾಕಿರೋದು ನಮ್ಮ ಹತ್ರ ಸಿಗಲ್ಲ ಸರ್ ಜಾಸ್ತಿ.
ಹಾ.
ಎಲ್ಲ ಕನ್ಸ್ಯೂವ್ ಆಗಿರೋವಂಥದ್ದು 7 ಮಂತ್ಸ್ 8 ಮಂತ್ಸ್ ಆ ತರ ಸಿಗುತ್ತೆ. ಒಂದೊಂದು ತಿಂಗಳು ಟೈಮ್ ಇರುವಂಥದ್ದು ಹಸುಗಳಿಗೆ ರೈತರಿಗೆ ಕೊಡೋಕೆ ಇಷ್ಟಪಡ್ತೀವಿ. ಏನು ಅಂದ್ರೆ ಸರ್, ಈಗ ಅಲ್ಲಿಂದ ನಮ್ಮ ಮನೆಗೆ ಹೊಂದ್ಕೋಬೇಕು. ಈಗ ರೈತರು ಏನ್ ಮಾಡ್ತಾರೆ, ತಂದಿದ ತಕ್ಷಣ ಕರು ಹಾಕ್ಬಿಡ್ಬೇಕು, ನಾವು ನಾಲ್ಕು ಕರ್ದು ಬಿಡ್ಬೇಕು ಅನ್ನೋ ಉದ್ದೇಶದಿಂದ ಇನ್ನೊಂದ್ 10 ದಿವಸ ಟೈಮ್ ಇರೋದು, ಒಂದ್ ವಾರ ಟೈಮ್ ಇರೋದು ಅಂತ ತಗೊಂಡ್ಬರ್ತಾರೆ. ಅಂತ ತಗೊಂಡ್ರೆ ಸರ್ ಯಾವಾಗ್ಲೂ ಯಾವತ್ತಿದ್ರು ಡೇಂಜರ್ ಅಂತ ತರೋದು. ಏನಕ್ಕೆ ಅಂದ್ರೆ ನಮ್ಮ ಮನೆಗೆ ಬಂದು ಅಡ್ಜಸ್ಟ್ ಆಗಲ್ಲ ನಮ್ಮ ಅಟ್ಮಾಸ್ಫಿಯರ್ಗೆ ಮತ್ತೆ ನಮ್ಮ ನೀರಿಗೆ ಅದು ನೀರೇ ಅಡ್ಜಸ್ಟ್ ಆಗಲ್ಲ. ಅಂದ್ರೆ ಒಂದ್ ತಿಂಗಳಾದ್ರೂ ಟೈಮ್ ಇದ್ರೆ ಹಸುಗಳು ನಮ್ಮ ಮನೆಗೆ ಅಡ್ಜಸ್ಟ್ ಆಗ್ತವೆ, ನಮ್ಮ ಮೇವು ಅಡ್ಜಸ್ಟ್ ಆಗ್ತವೆ. ನಾವು ಫೀಡ್ ಮಾಡೋ ಟೈಮಿಂಗ್ಸ್ ಬೇರೆ ಇರುತ್ತೆ, ನಾವು ನೀರ್ ಕುಡ್ಸೋ ಟೈಮಿಂಗ್ಸ್ ಬೇರೆ ಇರುತ್ತೆ. ಸೊ ಹಂಗಾಗಿ ನಾವು ಒಂದು ತಿಂಗಳು ಟೈಮ್ ಇರೋಂಥದ್ನ ಸ್ಟಾರ್ಟಿಂಗ್ ತಂದು ಇಲ್ಲಿ ಮಾಡೋದು, ಒಂದ್ ತಿಂಗಳು ಟೈಮ್ ಇರೋಂಥದ್ದು ತಂದು ಕೊಡ್ತೀವಿ ಸರ್. ಅವಾಗ ನಮ್ಮ ರೈತರ ಮನೇಲೂ ಚೆನ್ನಾಗಿ ಹೊಂದ್ಕೊಳ್ತವೆ ಹಸುಗಳು. ಆ ತರ ತಗೊಂಡ್ರೆ ಒಳ್ಳೇದಾಗುತ್ತೆ ಸರ್.
ಈಗ ಸರ್, ಸಾಮಾನ್ಯ ರೈತರಿಗೆ ಲೋ ಬಡ್ಜೆಟ್ ಬೇಕಾಗುತ್ತೆ, ಅದು ಈ ಮಿನಿಮಮ್ ಎಷ್ಟುವರೆಗೂ ಕೊಡ್ತೀರಾ ಸರ್?
ಸರ್ ಲೋ ಬಜೆಟ್ ಅಂದ್ರೆ ಇಲ್ಲಿವರೆಗೂ ಲೋಕಲ್ ಕೊಡ್ತಾ ಇದ್ವಿ 35,000 40,000 50,000 ಅಷ್ಟಕ್ಕೂ ಕೊಡ್ತಾ ಇದ್ವಿ. ಸೊ ಈಗ ಆ ತರದೆಲ್ಲ ನಿಲ್ಸಿ ಸರ್.
ಹಾಂ.
ಆ ತರದ್ದು 10 ಹಸು ಕಟ್ಟೋದು ಒಂದೇ ಸರ್, ಈ ತರದ್ದು ಒಂದ್ ಹಸು ಕಟ್ಟೋದು ಒಂದೇ. ಸೊ ಯಾವತ್ತಿದ್ರು ಇನ್ವೆಸ್ಟ್ಮೆಂಟ್ ಮಾಡ್ಲೇಬೇಕು.
ಹ್ಮ್
ಒಳ್ಳೆ ಬ್ರೀಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದು ಒಳ್ಳೊಳ್ಳೆ ಅದೇ ಬ್ರೀಡಿಂಗ್ ಆಗ್ತಾ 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 ರೈತರು ಚೆನ್ನಾಗಿ ಸಕ್ಸಸ್ ಆಗ್ತಾರೆ ಸರ್. ಸೊ ಹಂಗಾಗಿ ಆ ತರ ಕಮ್ಮಿ ರೇಟ್ ಪರವಾಗಿ ಹೋದ್ರೆ ಬ್ರೀಡ್ ಸಿಕ್ಕಲ್ಲ ಸರ್. ಇಲ್ಲಿ ಬ್ರೀಡ್ ಪರವಾಗಿ ಹೋದ್ರೆ ಹಸುಗಳು ಮತ್ತೆ dairy farming ಅಲ್ಲಿ ಸಕ್ಸಸ್ ಕಾಣ್ತೀವಿ.
ಹ್ಮ್ Thank you sir, thank you.
Okay sir.
ಹಾಂ ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು ಸರ್?
ಪರಮೇಶ್ ಅಂತ.
ಯಾವ ಊರದು?
ನಾವು ಟಿ ನರಸೀಪುರ.
ಹಾಂ, ಓಕೆ, ಟಿ ನರಸೀಪುರ.
ಹಾಂ ಸರ್.
ಟಿ ನರಸೀಪುರದ ಹತ್ರ
ಬೆನಕನಹಳ್ಳಿ ಅಂತ.
ಓಕೆ ಓಕೆ, ಇಲ್ಲಿಗೆ ಹೆಂಗೆ ಬಂದಿದೆ ಸರ್ ನೀವು?
ನಾವು ಇವ್ರದ್ದು ರೆಗ್ಯುಲರ್ ಆಗಿ ಯೂಟ್ಯೂಬಲ್ಲಿ ನೋಡ್ತಾ ಇದ್ವಿ ಹಸುಗಳೆಲ್ಲ.
ಹ್ಞೂ, ಓಕೆ.
ಅದರ ನಂತರ ನಮಗೆ ಬೇಕಾದ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ವಿ.
ಹ್ಞೂ,
ಬನ್ನಿ ಬರೋ ಕೊಡ್ತೀನಿ ಅಂತ ಹೇಳಿದ್ರು. ಅದ ನಂತರ ಪಂಜಾಬ್ಗೆ ಹೋದಾಗ ನಾವು ಸೆಲೆಕ್ಷನ್ ಮಾಡಿ ಒಂದು ತಗೊಂಡಿದ್ದೀವಿ. ಇವಾಗ ಚೆನ್ನಾಗಿದೆ ಹಸುಗಳೆಲ್ಲ, ಒಳ್ಳೆ ಬ್ರೀಡಲ್ಲಿವೆ.
ಒಂದು ನಿಮಿಷ. ಅಲ್ಲ ಸರ್, ನಾನು ಕೇಳ್ತಾ ಇರೋದು ಈಗ ಇಲ್ಲಿ ಎಷ್ಟು ದೂರ ಆಗುತ್ತೆ ನಿಮಗೆ ನಿಮ್ಮೂರಿಂದ?
ಇಲ್ಲಿಂದ ಒಂದು 86-90 ಕಿಲೋಮೀಟ್ರ್ ಆಗುತ್ತೆ.
ಈಗ 90 ಕಿಲೋಮೀಟ್ರಿಗೆ ನಿಮ್ಮ ಊರುಗಳಲ್ಲೇ ಸಿಗ್ಬೋದಲ್ವಾ ಹಸುಗಳು?
ಬ್ರೀಡ್ ಬೇಕಲ್ಲ ಸರ್, ನಮ್ಮಲ್ಲಿ ಬ್ರೀಡ್ ಇಲ್ಲ, ಅದರಿಂದ ಇವ್ರ ಹತ್ರ ಬಂದಿದ್ದೀವಿ.
ಹಾಂ ಹಾಂ ಹಾಂ, ಅಂದರೆ ಇಲ್ಲಿ ನಿಮ್ಗೆ ವರ್ತ್ಫುಲ್ ಅನ್ಸುತ್ತೆ?
ಹೌದು ಸರ್.
ಹಾಂ ಹಾಂ. ಹಾಂ ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಹಾಂ ಸರ್, ಇಲ್ಲಿ ಈಗ ನೀವು ಎಲ್ಲಿಯವರು ಸರ್?
ಸರ್, ನಮ್ಮದು ತಮಿಳ್ನಾಡು, ಕೃಷ್ಣಗಿರಿ ಡಿಸ್ಟ್ರಿಕ್ಟ್ ಸರ್.
ಹಾಂ, ಇಲ್ಲಿ ಹೇಗೆ ಪರಿಚಯ ಆಗಿದ್ದಾರೆ ಸರ್?
ಸರ್, ನಮ್ಗೆ ಯೂಟ್ಯೂಬಲ್ಲಿ ನೋಡ್ತೀನಿ ಸರ್.
ಹಾಂ,
ಅವರು 2-3 ಮಂತ್ಸ್ ನಾನು ಫಾಲೋ ಮಾಡ್ತೀನಿ.
ಹ್ಞೂ
ಫಾಲೋ ಮಾಡಿ ಅರಸು ಕೇಳಿದೆ. ಫಸ್ಟ್ ನಾನು ಕಾರು ಕೇಳಿದ್ದು.
ಹಾಂ
ಅಪ್ಪ ಕರೀಲು ಬೇಡ ಬೇಡ ಅಂತೆ ಡೈರೆಕ್ಟ್ ಹಸುವೇ ಪರ್ಚೇಸ್ ಮಾಡೋದು ಏನಂದ್ರೆ ಫಸ್ಟ್ 40+ ನಾನು ಕೇಳಿದ್ದು.
ಹಾಂ
ಅದೇನೋ ತೊಂದರೆ ಬಿಡೋದು, 500 ಬೀಳೋದು, ಏನೋ ತೊಂದರೆ ಆಗಿದೆ ಅಂತ ಅದು ಹಸು ಬೇಡ, ನಾ ಅವರೇ ಅರ್ಶಿಬ್ರು ಬೇಡ ಅಂತ ಹೇಳಿದ್ದು.
ಹ್ಞೂ,
ಆಮೇಲೆ ಅವರು 1 ಮಂತ್ ವೆಯ್ಟ್ ಮಾಡಿ ಹಸು ನಾನು ಪರ್ಚೇಸ್ ಮಾಡಿ.
ಹೌದು. ಎಷ್ಟು ಕೊಟ್ಟಿದ್ದೀರಾ ಸರ್ ಈಗ ಅಮೌಂಟ್?
ಹಾಂ, ಅಮೌಂಟು 2.5 ಲಕ್ಷ ಬ್ರೋ.
2.5 ಲಕ್ಷ. Okay okay. ಈಗ ತಮಿಳ್ನಾಡಲ್ಲೇ ನಿಮಗೆ ಸಾಕಷ್ಟು ಹಸುಗಳು ಸಿಗ್ತವೆ ಅಂತ ನಾವು ಕೇಳಿದ್ದೀವಿ. ಈ ಕಡೆ ಇಲ್ಲಿ
ಸರ್, ಹಸುಗಳನ್ನೇ ಬೇಜಾರು ಹಸು ಇರ್ತದೆ, ಬ್ರ್ಯಾಂಡೆಡ್ ಬೇಕು, ಬ್ರ್ಯಾಂಡೆಡ್.
ಹಾಂ ಹಾಂ, ಬ್ರ್ಯಾಂಡೆಡ್. Okay okay.
ಅದಕ್ಕೋಸ್ಕರ ನಾನು ಬಂದಿದ್ದು.
ಹಾಂ, ಇವರಂದ್ರೆ ಒಳ್ಳೆ ಬ್ರ್ಯಾಂಡೆಡ್ ಕೊಡ್ತಾರೆ ಅಂತ ನಿಮಗೆ ಕಾನ್ಫಿಡೆನ್ಸ್ ಇದೆಯಾ?
ಹ್ಞೂ, ಕಾನ್ಫಿಡೆನ್ಸ್. Head quality, body texture, leg score ಚೆನ್ನಾಗಿರ್ತದೆ,
ನಿಮ್ಮ ಹಾಂ ಹಾಂ ಹಾಂ, ಓಕೆ, ನಿಮ್ಗೆ ಖುಷಿ ಆಗ್ತಾ ಇದೆಯಾ?
ಖುಷಿ ಆಗ್ತದೆ.
ಸರಿ ಸರ್, thank you. ಅದೇ ಇವ್ರ ಹತ್ರ ಹಸುಗಳನ್ನ ತಗೋಬೋದು ಅನ್ಸ್ತದೆಯಾ ನಿಮಗೆ?
ಖಂಡಿತ ತಗೋಬೋದು, 100% ಶೂರ್.
ಹಾಂ ಹಾಂ, ಓಕೆ. ಈಗ ಅಂದರೆ ಯೂಟ್ಯೂಬಲ್ಲೆಲ್ಲ ಸಾಕಷ್ಟು ಮಾಹಿತಿ ಕೊಟ್ಟಿದ್ದಾರೆ ಇವರು. ಹ್ಞೂ, thank you sir, thank you.
ಅವ್ರು ನನ್ನ ಜೊತೆ ಇರ್ತಾರೆ ಅನ್ಕೋ ಇದೇನಂತ ನಾವು ಫಸ್ಟ್ ನನಗೆ ಭಯ ಆಗ್ತು.
ಹಾಂ
50+ ಹಸು ಮೇಂಟೈನ್ ಆಗೋದ ನನಗೆ ಭಯ ಇದ್ದು.
ಹ್ಞೂ
ಆಮೇಲೆ ಅವರು 5 ಮಿನಿಟ್ಸ್ ನಾನು ವೆಯ್ಟ್ ಮಾಡಿ ಏನಂತ ನಾವು ಆಮೇಲೆ ಓ ನಾ ಅವ್ರು ಅಂದ್ರೆ ನಮ್ಮ ಮನೆ ಹಸು ಮಾತ್ರ ನಾನು ಅವನ್ನ ನೋಡ್ಕೊತೀನಿ ಅಂತಾರೆ.
ಹ್ಞೂ ಹಾಂ.
ಆಗ ನಾನೊಂದು ನಂಬಿಕೆ ಕೊಟ್ಟು ನಾನು ಓಕೆನೇ ಹೇಳ್ತೀನಿ.